ಇವತ್ತು ಅರೇಳಿಯಲ್ಲಿ ಒಂದು ಆ, ಚಿರತೆ ಮರಿನೋ ಅದು ಕಾಡಬೇಕು ಏನೋ ಅಂತ ಗೊತ್ತಾಗ್ತಿಲ್ಲ, ಅದೊಂದು ಹಿಡ್ದಿದ್ದೀವಿ.
ಹುಲಿ ಬೆಕ್ಕು
ಅದನ್ನು ಅರೇಳ ಗ್ರಾಮಸ್ಥರೊಟ್ಟಿಗೆ ನಮ್ಮ ಎಸ್ ಡಿ ಪಿ ಐ ಕಾರ್ಯಕರ್ತ ಆದಂತಹ ವಜೀರ್ ಅವರು ಅದನ್ನು ತುಂಬ ಸೇಫಾಗಿ ಹಿಡಿದು ಈಗ ಅರಣ್ಯಕ್ಕೆ ಬಂದಿದ್ದೀವಿ. ಅದನ್ನು ಅರಣ್ಯ ಸಿಬ್ಬಂದಿ ಅವ್ರ ಮುಖಾಂತರನೇ ಅದನ್ನು ಮತ್ತೆ ಅರಣ್ಯಕ್ಕೆ ಸೇಫಾಗಿ ಬಿಡಬೇಕಂತ ಹೇಳಿಬಿಟ್ಟು ಈ ಇದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಅರಣ್ಯ ಆ, ಅಫ್ಸರ್ ಅವರು ಜೊತೆಯಲ್ಲಿದ್ದಾರೆ. ಹಾಗೆ ಅರಣ್ಯ ಅಧಿಕಾರಿಗಳು, ಇವರು ಸಿಬ್ಬಂದಿಗಳು ಆ, ಮೂರ್ತಿ ಮತ್ತು ಸುಮಂತ್ ಅವರು ಇದ್ದಾರೆ. ಅವ್ರ ಮುಖಾಂತರ ಮತ್ತೆ ಅದನ್ನು ಅರಣ್ಯಕ್ಕೆ ಸೇಫಾಗಿ ವಾಪಸ್ಸು ಬಿಡ್ತಾ ಇದ್ದೆ ಬಿಡ್ತಾ ಇದ್ದೇವೆ.
ಕಾನಹಳ್ಳಿ ಫಾರೆಸ್ಟ್.
ಇದು ಕಾನಹಳ್ಳಿ ಫಾರೆಸ್ಟ್ ಇದು, ನೋಡ್ಕೊಳ್ಳಿ. ಇದು ಬಿಡಿ ಬಿಡಿ.
ಕಾಡು ಪ್ರಾಣಿಗಳ ನಾಡ. ಕಮ್ಮ ಬಸಿಟ್ಟು ಥೇಲಾ.
ಸರ್.
ಹಾಂ, ಉನ್ಕೋ ದಿಖಾ. ನಂಗೆ ಕಳ್ಸ್ಬೇಕು ನೀನು.
ನೋಡಿ ಸ್ನೇಹಿತರೆ, ಅದನ್ನು ಸೇಫಾಗಿ ಮತ್ತೆ ಕಾಡಿಗೆ ಬಿಡಲಾಗ್ತಾ ಇದೆ ನೋಡಿ.
इधर आ जाओ, इधर आ जाओ, चले आता हूँ.